ಇದೇನು ಹಿಂಗಿಂಗೆ ಬಿಟ್ಟವನೆ. ಮನೇಲಿ ಗಂಡಸು ಈ ಪಾಟಿ ಸೋಂಬೇರಿ ಆಗ್ಬಾರ್ದು. ಇವೆಲ್ಲ ಒಂಚೂರು ಕ್ಲೀನ್ ಮಾಡದ ಅನ್ನಂಗಿಲ್ಲ. ಮೂರೊತ್ತು ತಿನ್ಬಿಟ್ಟು ತಿನ್ಬಿಟ್ಟು ಮನಿಕತ್ತಾನೆ. ಓಪ ನನ್ನ ಮಗ ಚಂದವೇನೋ ಹಿಂಗಿದ್ರೆ ಮನೆ ಮುಂದ್ಗಡೆ ಸಿಕ್ಕ ಕಸನಾರು ಗುಡ್ಸದ. ಇವೆಲ್ಲ ನೇತಾಕ್ಬಿಟ್ಟು ನೀಟಾಗಿ ಮಾಡ್ಕೊಂಡ್ರೆ ತಪ್ಪೇನಾರು ತಾರ್ಸ್ಕತೀನಪ್ಪ. ಮನೆ ಕಡೆಗೆ ದಿಗ್ಲೇ ಇಲ್ಲ ಅವನಿಗೆ. ನಾನು ಏನಾರು ಬಡ್ಕ ಬಡ್ಕ ಸಾಯನೆ ಹೋಗತ್ತಾಗೆ. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ, ನಿನಗಾಗಿ ನಿನಗಾಗಿ ಈ ತನು ಮನವೇ ನಿನಗಾಗಿ. ನಾನಾ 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 ನಾನಾ. ಏನಪ್ಪ ತೊಡೆಯೋದಿಲ್ಲಿ? ಯಪಾಟಿ ಕಸ ಅದೇ ನೋಡು ಮನೆ ಮುಂದ್ಗಡೆ. ಈ ಕವರ್ಗಳೆಲ್ಲ ಯಾಕೆ ಬಂದೈತೆಗೆ? ಒಂದೊಂದು ಸೌಂತಿ ಹಾಕೊಳ್ಳೋ ಕಾಣೆ ಏನತ್ತಗೆ. ಲೇ, ನಮ್ಮನೆ ತಕ ಕಸ ತಳ್ತೇದಿ? ನಾನೆಲ್ಲಿ ತೊಳ್ತಿದ್ದನು? ನಮ್ಮನೇಲಿ ಬಾಕ್ಲಲ್ಲಿ ತೊಡಿತಾನೆ ಅಪ್ಪ. ನಿನ್ಗೇನು ನನ್ಗೇನು ಅಂದ್ರೆ ಎಲ್ಲ ಕಸನು ತೊಡ್ದಿ ತೊಡ್ದಿ ನಮ್ಮನೆ ತಕ ತಳ್ತೇದಿ? ಆ ನೀನು ತೊಡ್ ತಳ್ಳು ಆ ಕಡೆಗೆ. ಅದೇ ಆ ಕಡೆಗೆ ತಳ್ಳನೆ, ನೀನ್ಯಾಕೆ ನಮ್ಮನೆ ತಕ ತಳ್ಳಿ? ಅದೇ ಇಲ್ದಿರೋ ಜಗಳ ಉತ್ಪತ್ತಿ ಮಾಡಕ್ಕಂಗ ಆಡ್ತೇದಿ. ಹ್ಞೂ, ಇನ್ನೇನ್ ಕೆಲಸ ಮಾಡಕ್ಕೆ? ಕಾಲ್ ಕರ್ಕ ಜಗಳಕ್ಕೆ ಹೋಗೋದ ಅಂತ ಬಂದೀನಿ. ಹೋಗ್ ಸುಮ್ನೆ ಆ ಕಡೆಗೆ ತಳ್ಳು. ನೀನೇ ತಳ್ಳು, ಇಲ್ಲ ಎತ್ತಾಕು. ಅದ್ ಬಿಟ್ಬಿಟ್ಟು ನಮ್ಮನೆ ತಕ ತಳ್ಳಿದ್ರೆ ಹಂಗೆ ತೊಡ್ಕೊ ಎತ್ತಾಕು. ನಾನೆಲ್ಗೆ ಎತ್ತಾಕನೆ? ಆ ಕಡೆಗೆ ತೊಡ್ಕೊ ನೀನೇ. ಬಂದ್ಬಿಟ್ಲು ನನ್ಗೆ ಹೇಳಕ್ಕೆ. ಲಾ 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 ಲಾ. ಅಯ್ಯೋ ಕಂತ್ರಿ ಮುಂಡೆ, ನನ್ನ ಮನೆ ತಕೆಯಾ ಕಸ ತಳ್ಳಿಯ? ಮಾಡ್ತೀನಿ ತಡಿ ನಿನ್ಗೆ. ತಕೋ, ನನ್ನ ಮನೆ ತಕೆ ತಳ್ಳಿಯ? ನಿನ್ ಮನೆ ಕಡೆಗೆ ತೊಡಿತೀನಿ ತಕೋ. ನನ್ನ ಮನೆ ಕಡೆಗೆ ಯಾಕೆ ತೊಡ್ದಿ ಕಸವ? ಏಯ್, ಇದಕ್ಕೆ ಲೂಜ ನಿನ್ಗೆ? ಯಾಕನೆ ತಕ್ಕ ಕಸ ತಳ್ತೇದಿ? ಆ ಮತ್ತೆ ನಿಮ್ಮನೆ ಕಸ ನಮ್ಮ ಮನೆ ತಗ ತಳ್ಳಿ? ನೀನ್ ತಳ್ಬಿಟ್ರೆ ಸುಮ್ಮನಾಗ್ಬಿಡ್ಬೇಕಾ? ನಾನೇನ್ ತಳ್ಳಕ್ ಬಂದಿದ್ನ? ಗುಡ್ಸಿ ಎತ್ತಾಕದ್ ಬಿಟ್ಬಿಟ್ಟು ನಮ್ಮ ಮನೆ ತಗ ತಳ್ಬಿಟ್ರೆ ಯಾಕೋ ನಿನ್ ಕಸವ? ಅಯ್ಯೋ ಕತ್ತೆ ಲೌಡಿ, ನನ್ನ ಮನೆ ತಕ ತಿರ್ಗಾ ಕಸ ತಳ್ತಿದ್ಯಾ ನೀನು? ಇಲ್ಲ ಬಿಟ್ಬಿಡ್ತಾರೆ ಇವಳಿಗೆ ಎದ್ರಕೊಂಡು. ನಾನ್ ನಿನ್ಗೆ ಎದ್ರಕೊಂಡು ಹಿಡ್ದನ? ನನ್ನ ಮನೆ ತಕ ತಳ್ಳಿಯಾ? ತಕೋ. ಅಲ್ಲ, ಈ ಮುಂಡ್ಗೇನ್ ಬಂದಿದ್ದದು? ಫಸ್ಟ್ ನೋಡಿದ್ರೆ ಅವಳು ಕಸ ತಳ್ಳಿರೋಳು ನನ್ನ ಮನೆ ತಕ ತಿರ್ಗಾ ತಳ್ತಾಳಲ್ಲ. ಇದು ಒಳ್ಳೆ ತೀಟ ಜಗಳ ಆಯ್ತು. ನಮ್ಮ ಮನೆ ತಕ ಯಾಕನೆ ತಳ್ಳಿ ನೀನು? ನಿನ್ ಬಾಗ್ಲು ಕಸವ ಬರೀದಿದ್ರೆ ಸರಿ. ಯಾಕೆ ತಳ್ಳಿ ನೀನ್? ಯಾಕೆ ತಳ್ಳಿ? ನಿಂಗೇನ್ ಲೂಜಾ? ಚಂಬೇರಿ ಮಕ್ತೊಳೆ, ನನ್ ಬಾಗ್ಲಿಗೆ ತಳ್ಳಿಯಾ? ಮಾಡ್ತೀನಿ ತಕೋ. ಅಯ್ಯೋ ಕಂತ್ರಿ ಲೌಡಿ, ತಿರ್ತಿರ್ಗ ಎಲ್ಲಿಗೆ ತಳ್ಳಿಯ? ಮತ್ತೆ ನನ್ ಸುದ್ದಿ ಬಂದ್ಬಿಟ್ರೆ ಬಿಟ್ಬಿಟ್ಟನ? ನಾನ್ ಬಿಟ್ಬಿಟ್ಟನ? ಥೂ ಬೇವರ್ಸಿ ಮುಂಡೆ, ನೋಡು ಬರ್ಲಿರ್ದಿನ ಬರ್ಲಲ್ಲೇ ಕಳಿಸ್ತೀನಿ. ಕಂತ್ರಿ ಲೌಡಿ, ನೀನು ಕಂಡೆ ಲೌಡಿ. ನನ್ಗೇನೆ ಹೇಳಿ ನನ್ನ ಕೈಲೇ ನೋಡು ಬರ್ಲದೆ ಹಾಕ್ಬಿಟ್ಟು ಕಳಿಸ್ತೀನಿ. ಓ ತೀಟೆ ಜಗಳ ತಗೋ ಬಂದವಳಿಲ್ಲಿ ಬೇವರ್ಸಿ ನಾಯಿ. ಅವಳೇ ನಾಯಿ, ನೀನ್ ಕಡೆ ಕಂತ್ರಿ ನಾಯಿ, ಕಜ್ಜಿ ನಾಯಿ, ಬೇವರ್ಸಿ ಮುಂಡೆ, ಕಿತ್ತೋದ್ ಮುಂಡೆ, ಕಂತ್ರಿ ಮುಂಡೆ. ಓ ಅಪ್ಪಂದು ಜಾಗ, ಗಂಡಂದು ಜಾಗ, ತಿರ್ಗಾ ತಳ್ತಳ್ ಕಸವ. ಏಯ್, ನಿನ್ ಗಂಡಂದ ಜಾಗ ಇದು. ನಿನ್ ಗಂಡನ ಜಾಗದಲ್ಲಿ ನಿನ್ ಕಸ ನೀನೇ ಮಾಡಿಕೋ. ನನ್ನ ನಟ್ಟಿ ಬಾಕ್ಲಿಗೆ ಯಾಕೆ ಹಾಕಿ ನಿನ್ ಕಸವ? ಯಾಕೆ ತಳ್ಳಿ ಅಂತ ನಾನು ಯಾವ ಥರ ತಳ್ಳಿದ್ನಾ? ಬಂದವಳು ಜಗಳ ಮಾಡ್ಬೇಕು ಅಂತಾನೆ ಬಂದವಳೆ ಬೇವರ್ಸಿ ಮುಂಡೆ. ಬೇಡ ನೋಡು, ಮರ್ಯಾದಿನ ಹೋದ್ರೆ ಸರಿ. ಎಣ್ಣೆ ಎಣ್ಣೆ ಮಾಡಿ ಹೋಗು ಹೋಗು ಅಲ್ಕ ಮುಂಡೆ ನಿನ್ನ.
ನೀನು ಕಣ್ಣು ಎಲ್ಕ ಮುಂಡೆ, ನೀನು ಕಣ್ಣಿಗೆ ಪಿತ್ತೊಂದ್ ಮುಂಡೆ. ಕತ್ತೆ ನೋಡಿ, ನೀನೇನೆ ನನಗೆ ಮಾತಾಡೋದು? ಓಣೆ ಮುಚ್ಕೊಂಡು ಓಣೆನೇ, ಇಂದು ಒಂದು ಜನ್ಮ ಹೋಗ್ ಹೋಗ್ತಿ ಮುಚ್ಕೊಂಡು ಬಂದವಳೆ ಇಲ್ಲಿ. ನಿನ್ ಬಾಳ ನಾಯಿ ಬಾಳಕಿಲ್ಲಕಂದು ಓಣೆ. ಏನೇ ಏನಾಗಿದೆ ನನ್ನ ಬಾಳ್ಗೆ? ಹೊಲ್ಕ ಮುಂಡೆ ಬಾಯ್ಗೆ ಬಂದಾಗ ಮಾತಾಡಿಯಾ, ಚಾಪ್ಲಿ ತಕ ಹೊಡ್ಬಿಡ್ತೀನಿ ಬೇವರ್ಸಿ ನಿನ್ನ. ಏನೇ ಏನೇ ಕಂಡಿದ್ದೀನಿ ಅಂದ ನೀನು? ಆ ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ? ತಮ್ಮನೆಂತಿ ಒಡವೆ ಕತ್ಕೊಬಿಟ್ಟು ಅವೆಣ್ಣು ಮದ್ವೆಗೆ ಹಾಕೋಗಕ್ಕೆ ಅಂತ ಕೊಟ್ರೆ ತಂತ್ರಿ ನೋಡಿ ನೀನು ಅದನ್ನೇ ಮಾರ್ಕೊಂಡು ಡೂಪ್ಲಿಕೇಟ್ ಕೊಟ್ಬಿಟ್ಟು ಸಿಗಾಕೊಂಡು ಊರ್ ಬಿಟ್ಟು ಹೋದಳಲ್ವ ನೀನು? ಇನ್ನೇನೆ ಮಾತಾಡ್ತಿದಿ, ಇನ್ನೇನ್ ಮಾತಾಡ್ತಿದಿ ಅಂತ ನಾಚಿಕೆ ಮರ್ಯಾದೆ ಇಲ್ದಳೆ. ಹೋಗು ಹೋಗು, ಏನ್ ನಿನ್ ಬಗ್ಗೆ ಏನೋ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಕಳ್ ಮುಂಡೆ ನಿನ್ನ ಕಳ್ಳಿ ಕಳ್ಳಿ, ಸ್ವಂತ ತಮ್ಮನ ಹೆಡ್ತಿ ಒಡವೆನೆ ಕದ್ಕೊಂಡು ಊರ್ಬಿಟ್ಟು ಹೋದಳಲ್ವ ನೀನು? ಯಾವ ಮಕ್ಕ ಹೊತ್ಕೊಂಡ್ ಮಾತಾಡಿ ನೀನು? ಏನ್ ಯಾರಿಗೂ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಗಂಡ ಹೆಡ್ತಿನ ಸೇರ್ಕೊಂಡು ಕಳ್ರಂಗೆ ಮನೆ ಒಡವೆನೆ ಕದ್ದಿದ್ದೀರಿ. ನೀನೇನೆ ಮಕ್ಕ ಹೊತ್ಕೊಂಡ್ ಮಾತಾಡೋದು? ಹೋಗು ಹೋಗು, ನಿನ್ ಮಕ್ ಬೆಂಕಿ ಯಾಕ? ಯಾರಿಗೂ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಇಡೀ ಊರಿಗೆ ಗೊತ್ತು ಎಂತ ದೊಡ್ಡ ಕಳ್ ಮುಂಡೆ ನೀನು ಅಂತ. ಏನ್ ಸಾ ಚೆನ್ನಾಗ್ ಬಂದವಳೆ ಬೇವರ್ಸಿ ತಂದು. ಹೋಗು ಹೋಗು, ನಿನ್ ಜನ್ಮಕ್ ನನ್ನ ಹಳೆ ಅಕಡಾಕ. ಯಾವ ಮಕ್ಕ ಹೊತ್ಕೊಂಡ್ ಮಾತಾಡಿ ನೀನು? ಹೋದಾಗ ಮುಂಚೆನೆ ಬಸ್ರಾದ್ ಮುಂಡೆ ಅಲ್ವಾ ನೀನು? ನೀನೇನೆ ಮಾತಾಡೋದು? ಮಾತಾಡಕ್ ಏನಿದೆ ನಿನ್ಗೆ? ಹೊಲ್ ಕಟ್ ಮದೇವಿ. ಅದಕ್ಕೆ ಅವ್ವ ತಮ್ಮ ಎಲ್ಲ ನಿನ್ನ ನಾಯಿ ಬಿಸಾಕಂಗ್ ಬಿಸಾಕಿರೋದು. ಯಾರನ್ನೇ ಮಾತಾಡ್ಸೋದು ನಿನ್ನ? ನಾಯಿ ಬಿಸಾಕಂಗ್ ಬಿಸಾಕವ್ರೆ. ನಂಗೂ ಬುದ್ಧಿ ಇಲ್ಲ. ಎಲ್ರ ಜೊತೆ ಜಗಳಾಡಕ್ ಬರ್ತಾಳೆ, ಎಲ್ರ ಜೊತೆ. ನೀನ್ ಯಾವ ಜೊತೆ ಹೆಂಗಾರು ಆಡ್ಕೋ. ನನ್ ತಂಟೆಗೆ ಬಂದ್ರೆ ನಾನಂತರ ಆಮೇಲೆ ಯಾರ ಹತ್ರ ಇಟ್ಕೋಬೇಕು ಅವ್ರ ಹತ್ರ ಇಟ್ಕೋ. ನನ್ ಚಪ್ಲಿ ತಕ ಹೊಡ್ಬಿಡ್ತೀನಿ ಆಮೇಲೆ. ಅಯ್ಯೋ ಬೇವರ್ಸಿ ಮುಂಡೆ, ಬಾಯಿಗೆ ಬಂದಂಗ ಮಾತಾಡಿಯಾ? ನೋಡಿದ್ನೆ ನೋಡಿದ್ನೆ ನೀನು? ನೋಡಿದ ನೀನು ಚಿನ್ನ ಕದ್ದಿರೋದ? ಆ ನೋಡಿದ ನೋಡಿದ್ನೆ ನೀನು? ಬಾಯಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಬೊಗಳಿಯ, ಬಾಯಿಗೆ ಬಂದಂಗೆ ಬೊಗಳಿಯ ನೀನು? ಓ ನನ್ ಬಸ್ರಾಗಿರೋದೊಳಗೆ ಹೇಳಿದ್ನ ಹೇಳಿದ್ನ ನಾನು. ಅಲ್ಲಿ ಕಟ್ ಮುಂಡೆ ಕಾಂತ್ರಿ ಲೌಡಿ. ಅಯ್ಯೋ ನಿನ್ ತಿಥಿ ಮಾಡ ನನಗೆ ಹೊಡ್ದಿಯಾ? ನನಗೆ ಬರಲ್ಲ ಹೊಡ್ದಿಯಾ? ನನಗೆ ಹೊಡ್ದಿ ನೀನು? ಮತ್ತೆ ನಿನ್ ಬುಡಕಿಲ್ಲ ಕಣ್ಣೆ, ಬುಡಕಿಲ್ಲ. ನನಗೆ ಹೊಡ್ದಿಯಾ? ಬುಡ್ಲೆ ಬುಡ್ಲೆ ನನ್ ಕಿವಿಯಾ ಮುರಿಯದೆ ನನ್ನ ಕಿವಿ ಬಿಟ್ರೆ ಸರಿ. ಬರಲ್ಲ ಹೊಡ್ದಿಯಾ? ಬರಲ್ಲ ನನಗೆ. ಬಾಯಿಗೆ ಬಂದಂಗೆ ಬೊಗ್ಲಿಯಾ? ಅಲ್ಲಿ ಕಟ್ ಮುಂಡೆ ಮತ್ತೆ ನಿಗ್ರಿಸ್ತೀನಿ ನೋಡು, ಅಲ್ಲೇ ತಾಕ್ತೀನಿ ತಲೆ ಮೇಕೆ. ಜೈಲ್ಗೆ ಹೋದ್ರು ಸಿಕ್ಕಿಲ್ಲ ಅಂತ. ಬಾಯಿಗೆ ಬಂದಂಗೆ ಬೊಗ್ಲಿಯಾ? ಬಾಯಿಗೆ ಬಂದಂಗೆ ಬಾಯಿಗೆ ಹುಳ ಸೂರ್ಯ ನಿನ್ ಬಾಯಿಗೆ ಲಕ್ಕೊಡಿಯಾ? ಏನೇನೋ ಬೊಗ್ಲಿಯ ಏನೇನೋ. ಇವತ್ತು ನಿನ್ ನಿಗ್ರಿಸ್ತೀನಿ ನೋಡು, ಅತ್ತೆ ಮುಂಡೆ ನಿನ್ ನಿಗ್ರಿಸ್ತೀನಿ ಇವತ್ತು. ಸಾಯಿ, ನನಗೆ ಕೆಡಿಕ ಹೊಡ್ದಿಯಾ? ಏ ಬುಡಕಿಲ್ಲ ಕಣ್ಣೆ ನಾನು ಇವತ್ತು, ಬುಡಕಿಲ್ಲ. ಎಣ್ಣೆ ಏನೇ ಮಾಡಿ ನನಗೆ ಕೆಡಿಕೊಂಡು ಹೊಡ್ದಿಯಾ ನೀನು? ಎಣ್ಣೆ ನನ್ ಸಾಯಿಸಿ ನೀನು? ನೋಡ ಬಿಡದ ಯಾರು ಸತ್ತಾರು ಅಂತ, ನೀನ್ ಸತ್ತಿಯೋ ನಾನ್ ಸತ್ತನು ಅಂತ. ಬುಡ್ನೆ ಮುಂಡೆ ಮಕ ಪರಿಸ್ತಿದ್ದೀರಾ? ಬುಡ್ನೆ ಮುಂಡೆ ಪರ್ಚದ ನಿನ್ ಮೂಗ್ ಕೂದಾಕ್ಬಿಡ್ತೀನಿ, ಮೂಗು ಮುಂದೆಲ್ಲ ಕೂದ್ ನಿನ್ ಕೈ ಕೊಟ್ಬಿಡ್ತೀನಿ. ಕಾಂತ್ರಿ ಮುಂದೆ ನಿನ್ನ ಇವಳ್ದೇ ಆಗೋಯ್ತು. ಅಯ್ಯೋ ಮುಂದೆ ಮಕ ಪರಿಚಯ. ಬುಡ್ಡೆ ಬುಡ್ಡೆ ನನ್ ಮೂಗೋಯ್ತು. ಮೂಗ್ ಕುದಿಯಾ ಮೂಗನಂದ ಮುಂದೆಲೆ ಕುದಿಯಾ? ಕುಯ್ನೆ ನೋಡದ ಬುಡ್ನೆ ನನ್ ಮುಂದಲೆ ಬುಡ್ನೆ ಬೇವರ್ಸಿ ಮುಂಡೆ ಬುಡ್ನೆ ನನ್ ಮುಂದಲೆಯಾ? ಜಾಸ್ತಿ ಮಾತಾಡಿಯಾ? ಕೈ ಕಾಲೆಲ್ಲ ಮುರ್ದಾಕ್ತೀನಿ ನೋಡು ತುಂಡಿ ತುಂಡಿ. ಅಯ್ಯೋ ಯಾರು ಕಾಪಾಡ್ ಬಂದ್ರಪ್ಪ, ಮುಂಡೆ ನನ್ ಸಾಯಿಸ್ತಾವಳೆ, ಕಾಪಾಡ್ರಪ್ಪ ಯಾರೇ, ಕಾಪಾಡ್ಬೇಕಾ ನಿನ್ನ? ಏನೋ ಎಗ್ರಾಡ್ತಿದೆ ಬೊಗ್ಳು, ಅದೇನ್ ಬೊಗ್ಲಿ? ಬುಡ್ಡೆ ನನ್ನ ತಲೆಯ ಪರಿಣಾಮ ನಡ್ಗಿರಕಿಲ್ಲ. ಅದೇನ್ ಮಾಡಿ ಮಾಡ್ಲೆ ನೋಡ್ದ. ಯಾರು ಬಂದ್ರಪ್ಪ, ಈ ಮುಂಡೆ ನನ್ನ ಸಾಯಿಸ್ಬಿಡ್ತಾಳೆ, ಅಯ್ಯೋ ಕಾಪಾಡ್ರಪ್ಪ.
ಯಾರು ಇಲ್ವಾ? ಅಯ್ಯೋ ಆಳ್ಗರವ ಇದಕ್ಕೆ ಹೆಂಗ್ ಮಾಡ್ತಿದವು? ಏ ಗೌರಿ ಬಾಯ್ ತಗೆ. ನೋಡಮ್ಮ ನೋಡಮ್ಮ ಹೆಂಗ್ ಮಾಡ್ತಾಳೆ ಮುಂಡೆ ಅಂತ. ಅಷ್ಟೊತ್ತಿಂದ ಹೊಡಿತಾ ಕೂತಾಳೆ ನನಗೆ. ಹಾ ಮಳ್ಳಿ ಇವಳು ಹೊಡೆನಿಲ್ಲ ನನಗೆ. ಏಯ್ ಬುಡು ಗೌರಿ, ಏಯ್ ಬಾಯ್ ತಗೆ. ಬುಡ ಕೈಲಿ ಮಾಡ್ತೀನಿ ಅವಳಿಗೆ. ಏಯ್ ನೀವೇ ಸರಿಯಲ್ಲ ಹೆಂಗ್ಸ್ರು, ಬಾಯ್ ತಗೆ. ಬಣ ತಗೆ, ಬಾಯ್ ತಗೆ. ಏ ಬಿಡಮ್ಮ ನನ್ನ ಕಾಲ, ಮುಂದೆ ಒಂದ್ ಗತಿ ಕಾಣಿಸ್ತೀನಿ ಬಿಡು ನನ್ನ ಕಾಲ. ನೀನ್ ಯಾಕೆ ನನ್ನ ಕಾಲ ಎಳಿತಿದಿ ಮತ್ತೆ? ಬಾಯ್ ತಗೆ, ನಡಿಯತಗೆ. ಬುಡಮ್ಮ ಇಲ್ಲಿ ಮಾಡ್ತೀನಿ ಅವಳಿಗೆ. ಮಾಡ್ತೀನಿ ಮಾಡ್ತೀನಿ ಕಂಡು ನಡಿಯತಗೆ. ಏ ಮುಂಡೆ ನನಗೆ ಹೊಡೆದಿದ್ಯಲ್ವಾ? ಓ ನಡಿಯತಗೆ. ನೀನು ಕಾಲದ ಕಣ್ಣೆ ಗ್ರಾಚಾರ ನೋಡ್ಕೊಂಡು ನಿನ್ನ ಪೊಲೀಸ್ ಮೆಟ್ಲ ಹತ್ತಿಸ್ತೀನಿ. ಮನೇಲಂಗ ಅನ್ಕೊಂಡು ಮಾಡ್ತೀನಿ ಮಾಡ್ತೀನಿ ನಿನಗೆ. ನನ್ನ ಗಂಡ ಬರ್ಲಿ ಕಣ್ಣೆ. ನಡೆ ಹೋಗು. ಇವಳು ಹಬ್ಳೆ ಎಲ್ಲ ಗಂಡ ಅನ್ಕೊಂಡಿರೋಳು. ಮಾಡ್ತೀನಿ ಮಾಡ್ತೀನಿ ನಿನಗೆ. ನನಗೆ ಹೊಡೆದಿದ್ಯಲ್ವಾ? ಇನ್ನೊಂದು ಹಾಕ್ಬಿಡ್ತೀನಿ ನೋಡೀಗ. ನನಗೆ ಹೊಡೆದಿಯಾ? ಬಾ ಮಾಡ್ತೀನಿ ನಿನಗೆ. ಏ ಬಿಡಮ್ಮ, ನನ್ನ ಯಾಕಮ್ಮ ಇಟ್ಕೊಂಡಿದ್ದೀನಿ ನೀನು? ಅವಳು ನನ್ನ ಹೊಡೆದ್ಬಿಟ್ಟು ಓಡ್ತಾಳೆ. ನೀನ್ ನೋಡಿದ್ರೆ ನನ್ನ ಇಟ್ಕೊಂಡಿದ್ಯಲ್ಲ, ಹೊಡ್ಸಕ್ ಬಂದಿದ್ದೆ ಎಲ್ಲಿ? ಅಯ್ಯೋ ಸುಮ್ಮನಿರ್ ತಾಯಿ, ಇದ್ಯಾಕ್ ತಾಯಿ ನಾನು ಯಾಕೆ ಇಟ್ಕೊಂಡಿದಿ? ನೋಡವಳು ಹೊಡೆದ್ಬಿಟ್ಟು ಹೊಡೆದ್ಲು ಬೇವರ್ಸಿ. ನಾಳೆ ನೀನ್ ಮಾಡ್ತೀನಿ. ಓ ಮಳ್ಳಿ ಹಂಗೆ ಎದುರು ಪುಕ್ಲಿ ಹಂಗೆ ಒಳಗೆ ಕೌತ್ಕೊಳ್ದಲ್ಲ. ಮಾಡ್ತೀನಿ ಕಣ್ಣೆ, ಮಾಡ್ತೀನಿ ನಿನ್ಗೆ. ನೀನು ಕಾದದೆ ಮಾರಿ ಹಬ್ಬ. ಗುಡಿ ಒಳಗೆ ಕುತ್ಕೊಂಡ್ ಹೋಗೋದಲ್ಲ, ಆಚೆಗೆ ಬಂದು ಮಾತಾಡು. ನಿಂಗೆ ಮಾಡ್ತೀನಿ. ಅವ್ವ ತಾಯಿ ನಮ್ಮವ್ವ ಬಾಣೆ ಕಡಿಕೆ. ಥೂ ಆಳ್ಗರೆಳೆ ನನ್ನ ಕಾಲ್ನೇ ತುಂಡಲ್ಲ. ಇನ್ನೇನ್ ಯಾಕೆ ಮದಿಗ್ ಬಂದೆ? ನೀವೇ ಸರಿ ಹೆಂಗಸ್ರುಗಳು ಬೀದ್ ಬಿದಿಲ್ಲ ಕಚ್ಚಾಡ್ತಾ ಇದೀರಲ್ಲ ನಾಯಿಗಳಂಗೆ. ಏನ್ ಮಾನ ಮರಿದಿಲ್ವ ನಿಮ್ಗೆ? ಅಂತೆ ಅಂತ ಮಾತಂದು ಗೊತ್ತಾವಳು. ತೆಗ್ ಜಗಳಾಡ್ತಿದ್ರಿ. ಅಕ್ಕಪಕ್ಕ ಇರುವಾಗ ಚೆನ್ನಾಗಿರ್ಬೇಕು. ಈ ಪಾಟಿ ಕಿತ್ತಾಡೋದಲ್ಲ. ಹೋಗ್ ಸುಮ್ನೆ ಒಳಗೆ. ಬುಡಕಿಲ್ಲ ಮುಂಡೆ ನಿನ್ನ ಮಾಡ್ತೀನಿ ನೋಡು, ನಾಕ್ ಬಿಡಿಸ್ತೀನಿ ನಿನಗೆ. ಹಂಗನ್ಕ ಆಚೆಗೆ ಮಣೆ ಮಾಡ್ತೀನಿ. ಎದ್ರಕ ಎದ್ರಕ ಒಳಗೆ ಹೇಳುವೆ ಎದ್ರ ಪುಕ್ಲಿ ಹಂಗೆ. ಯಾಕ್ರೋ ಹಿಂಗ್ ಕಿತ್ತಾಡ್ತಿದ್ದೀರಿ ಅಂತ ಕಸ ತೊಡ್ತಿದ್ದೆ ಕಣಮ್ಮ ನನ್ನ ಪಾಡ್ಗೆ ನಾನು. ಹುಡುಗೇನು ನನ್ನ ಪಾಡ್ಗೆ ನಾನು ನಮ್ಮನೆ ಬಾಗ್ಲು ಕಸ ತೊಡೆದ್ರೆ ಒಂದೇ ಸತಿ ಬಂದ್ಬಿಟ್ಟೆ ಬರ್ಲು ತಕೊಂಡು ತೊಳ್ತಾ ಕೂತಾಳೆ. ತಿರ್ಗಾ ಕಸವ ತಿರ್ಗಾ ನಾನು ತೊಳ್ದಂಗೆ ಆ ಜಗಳ ಕಂಡ್ಕೊಂಡು. ಅಯ್ಯೋ ಅದಕ್ಕೂ ಜಗಳ ಆಡಾರ. ಹೋಗು ಒಳಗೆ ಸುಮ್ಮನೆ. ಅಕ್ಕಪಕ್ಕದಲ್ಲಿ ಇರ್ಬೇಕಾರೆ ಜಗಳಾಡಾರ? ಹೋಗು. ಇಲ್ಲ ಸುಮ್ಮನೆ ಆಗ್ಬಿಡ್ತಾರೆ ಹೊಡ್ಸ್ಕೊಂಡು. ನನ್ಗೆ ಹೆಂಗ್ ಮಕ ನೋಡಮ್ಮ ಇಲ್ಲಿ ಹೆಂಗ್ ಪರ್ಚಿದಾಳ್ ನೋಡು. ನೋಡಿಲ್ಲ ಅಲ್ಲವ ಹೆಂಗ್ ಪರ್ಚಿ ಹೆಂಗ್ ರಕ್ತ ಬರ್ತದೆ ಅಂತ. ತಿರ್ಗಾ ನನಗೆ ಹೇಳ್ತೀಯಲ್ಲ, ನೀನ್ ಬರೋಕ್ಕೂ ಮುಂಚೆ ಹೆಂಗ್ ಹೊಡೆದ್ಲು ಗೊತ್ತಾ? ಅಕ್ಕ ಎಲ್ಲ ಪರ್ಚವಳೆ. ಇನ್ನೊಂದ್ಸತಿ ಸಿಕ್ಲಿ ಅವಳು ಮಾಡ್ತೀನಿ. ಅಯ್ಯೋ ಹೋಗ್ತಾಯಿ ಸುಮ್ಮನೆ, ಏನಂಗ್ ಜಗಳಾಡಿರಿ. ಹೋಗ್ ಒಳಿಗೆ. ಸುಮ್ಮನೆ ಬಿಟ್ಬಿಡ್ತಾರ ಅವಳನ್ನ. ಕಿತ್ತೋದ್ ಮುಂಡೆ. ಮಾಡ್ತೀನಿ ಮಾಡ್ತೀನಿ ನೋಡ್ಕೊ ನಿನ್ಗೆ. ಒಣೆ ಒಣೆ ಬಾ ಹಂಗ್ ಅನ್ಕೊಂಡು ನನ್ ಮುಂದಕ್ಕೆ ನೆನ್ಸ್ಕ ನೆನ್ಸ್ಕ ಮಾತಾಡ್ತಾ ಇದ್ದಾಳೆ. ಓಲೆ ತಾಯಿ ಆಯ್ತು ಏನತ್ತಾಗಿಬ್ರು ಹೆಂಗಾರು ಕಿತ್ತಾಡ್ಕೊ ಸಾರಿ. ನಾನು ಏನಾರು ಹೇಳನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.